ನಮಸ್ಕಾರ ಸ್ನೇಹಿತರ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನು ಚಿತ್ರದುರ್ಗದ ಇತಿಹಾಸದ ಧ್ರುವತಾರೆ ಹೆಬ್ಬುಲಿ ಹಿರೇಮದಕರಿ ನಾಯಕರ ಪರಿಚಯ ಮಾಡಿಸೋದಕ್ಕೆ ಕರ್ಕೊಂಬಂದಿದ್ದೀನಿ. ನಿಮ್ಮನ್ನು ಮಾಯ್ಕೊಂಡು ಕರ್ಕೊಂಡು ಹೋಗ್ತೀನಿ ಇಲ್ಲಿಂದ. ನಾನು ಈಗ ಆಲೂರಲ್ಲಿದ್ದೀನಿ. ಇಲ್ಲಿಂದ ನಿಮ್ಮನ್ನು ಪಕ್ಕದಲ್ಲೇ ಇರೋ ಮಾಯ್ಕೊಂಡು ಕರ್ಕೊಂಡು ಹೋಗ್ತೀನಿ. ಫೆಬ್ರವರಿ ಹದಿನೆಂಟು ಸಾವಿರದ ಏಳ್ನೂರ ನಲವತ್ತೊಂಬತ್ತರಂದು ಇವತ್ತಿನ ಈ ದಿನ ಹೆಬ್ಬುಲಿ ಹಿರೇಮದಕರಿ ನಾಯಕರು ನಾಡಿಗಾಗಿ ತಮ್ಮ ಪ್ರಾಣಗಳನ್ನು ತೆತ್ತಂಥ ದಿನ. ತಮ್ಮ ಪ್ರಾಣಗಳನ್ನು ಇಪ್ಪತ್ತೊಂಬತ್ತು ವರ್ಷದ ಹುಡುಗ ಹೆಬ್ಬುಲಿ ಹಿರೇಮದಕರಿ ನಾಯಕರು ಅಷ್ಟು ದೊಡ್ಡ ಯುದ್ಧವನ್ನು ಮಾಡಿ ಮಾಯಕೊಂಡಿದ್ದ ಮಣ್ಣಿನಲ್ಲಿ ತಮ್ಮ ಪ್ರಾಣಗಳನ್ನು ಕೊಟ್ಟಂಥ ಹುತಾತ್ಮರಾದಂಥ ದಿನ ಇವತ್ತು. ಬನ್ನಿ, ಇವತ್ತು ಹೆಬ್ಬುಲಿ ಹಿರೇಮದಕರಿ ನಾಯಕರ ತ್ಯಾಗದ, ಶೌರ್ಯದ, ಅತ್ಯುತ್ತಮ ಆಡಳಿತದ ಕಥೆಯನ್ನು ಕೇಳೋಣ ಬನ್ನಿ. ಕ್ಷೀರಾಬ್ದಿಯಲ್ಲಿ ಚಂದ್ರ ಪುಟ್ಟಿದಂದದಲ್ಲಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕ್ಷೀರಾಬ್ದಿಯಲ್ಲಿ ಚಂದ್ರ ಪುಟ್ಟಿದಂದದಲ್ಲಿ ನಾರಿ ಸಿದ್ಧಾಂಬೆ ಬರಮೇಂದ್ರ ನುದರದಲ್ಲಿ, ನಾರಿ ಸಿದ್ಧಾಂಬೆ ಭರಮೇಂದ್ರ ನುದರದಲ್ಲಿ ಭೂರಮಣ ಮದಕರಿ ಜನಿಸಿ ಸುಖವಿರಲಿ. ನಾರಿ ಸಿದ್ಧಾಂಬೆ ಭರಮೇಂದ್ರ ನುದರದಲ್ಲಿ ಭೂರಮಣ ಮದಕರಿ ಜನಿಸಿ ಸುಖವಿರಲಿ, ವರನಿತ್ತು ಸಿದ್ಧಲಿಂಗಯ್ಯ ರಕ್ಷಿಸಲಿ. ವರನಿತ್ತು ಸಿದ್ಧಲಿಂಗಯ್ಯ ರಕ್ಷಿಸಲಿ. ಯಾರಪ್ಪ ಸಿದ್ಧಲಿಂಗಯ್ಯ ಅಂದರೆ ಸಂಪಿಗೆ ಸಿದ್ದೇಶ್ವರ ದೇವರು. ಸಂಪಿಗೆ ಸಿದ್ದೇಶ್ವರ ದೇವರ ಅಂಗಳದಲ್ಲಿ ನಾನು ತೋರಿಸಿರೋಂಥ ಜಗಲಿಕಟ್ಟೆ ಮೇಲೆ ಅಷ್ಟೂ ಜನ ನಾಯಕರಸರ ಪಟ್ಟಾಭಿಷೇಕ ಆಗುತ್ತೆ. ಹೆಬ್ಬುಲಿ ಹಿರೇಮದಕರಿ ನಾಯಕರ ಪಟ್ಟಾಭಿಷೇಕನೂ ಅಲ್ಲೇ ಆಗುತ್ತೆ. ನಾರಿ ಸಿದ್ಧಾಂಬೆ ಭರಮೇಂದ್ರದಲ್ಲಿ ಭಾರತ ದೇಶ ಕಂಡಂಥ ಅತ್ಯಂತ ಶಕ್ತಿಶಾಲಿ ಆದಂಥ ಪರಾಕ್ರಮಶಾಲಿ ಆದಂಥ ದೊರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಏಳು ಮಕ್ಕಳಲ್ಲಿ ಹಿರಿಯವರಾದವರು ಹೆಬ್ಬುಲಿ ಹಿರೇಮದಕರಿ ನಾಯಕರು. ಏಳು ಜನ ಮಕ್ಕಳಲ್ಲಿ ಇವರೇ ಹಿರಿಯವರು. ಬಿಚ್ಚುಗತ್ತಿ ಭರಮಣ್ಣ ನಾಯಕರು ವೀರ ಮರಣವನ್ನು ಅಪ್ಪದಂಥ ಕಾಲಕ್ಕೆ ಕೊನೆ ಯುದ್ಧದಲ್ಲಿ ಇವರು ಭಾಗವಹಿಸಿರ್ತಾರೆ. ಇವ್ರಿಗಿನ್ನೂ ಇಪ್ಪತ್ತು ವರ್ಷನೂ ತುಂಬಿರೋದಿಲ್ಲ ರೀ, ಇಪ್ಪತ್ತು ವರ್ಷ ಸಹ ಇವ್ರಿಗೆ ತುಂಬಿರೋದಿಲ್ಲ. ಅಂಥ ಒಂದು ದುರಿತ ಕಾಲದಲ್ಲಿ, ವಿಷಮ ಕಾಲದಲ್ಲಿ, ಎಂಥ ದುರಂತ ಅಂದರೆ ಚಿತ್ರದುರ್ಗದ ನಾಯಕ ಅರಸರು ಅಷ್ಟೂ ಜನ ಪಟ್ಟಕ್ಕೇರಿದ್ದು ಇಂಥ ದುರಿತ ಕಾಲದಲ್ಲೇ. ಹೆಬ್ಬುಲಿ ಹಿರೇ ಮದಕರಿ ನಾಯಕರು, ರಾಜ ವೀರ ಮದಕರಿ ನಾಯಕರು, ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಎಲ್ಲರೂ ಇಂಥ ದುರಿತ ಕಾಲದಲ್ಲೇ, ಆತಂಕದಲ್ಲೇ, ನಿದ್ದೆ ಇಲ್ಲದ ರಾತ್ರಿಗಳನ್ನು, ಹಗಲು ರಾತ್ರಿಗಳನ್ನು ಒಂದು ಮಾಡಿ ಸದಾ ಯುದ್ಧರಂಗದಲ್ಲೇ ತಮ್ಮ ಜೀವನವನ್ನು ಕಳೆದು ದುರ್ಗದ ಸಂಸ್ಥಾನವನ್ನು ರಕ್ಷಿಸಿದಂಥವ್ರು ಇವರೆಲ್ಲ. ಅಂಥ ಒಂದು ದುರ್ಗದ ಸಂಸ್ಥಾನದಲ್ಲಿ ಧ್ರುವ ನಕ್ಷತ್ರದಂತೆ ಬೆಳಗ್ತಿರೋರು ಹೆಬ್ಬುಲಿ ಹಿರೇಮದಕರಿ ನಾಯಕರು.
ಹೆಬ್ಬುಲಿ ಹಿರೇಮದಕರಿ ನಾಯಕರು ಇಲ್ಲಿ ಮಲಗಿದ್ದಾರೆ. ಇದೇ ಮೊನ್ನೆ ಫೆಬ್ರವರಿ ಹದಿನೆಂಟನೇ ತಾರೀಕು ಅವರ ಕೊನೆ ಯುದ್ಧವನ್ನು ಈ ನೆಲದಲ್ಲಿ ಮಾಡಿದ್ದಾರೆ. ಒಂದು ಐದು ನಿಮಿಷ ಈ ಜಾಗದಲ್ಲಿ ನಿಮಗೆ ನಿಂತ್ಕೊಂಡ್ರೆ ಅವತ್ತು ಮಾಡಿದಂಥ ಯುದ್ಧದ ಯುದ್ಧದಲ್ಲಿ ಹರಿದ ರಕ್ತದ ಕಮಟು ವಾಸನೆಯನ್ನು ನೀವು ತಗೋಬೋದು. ಅವತ್ತು ಮಾಡಿದ ಯುದ್ಧದ ಶೌರ್ಯವನ್ನು ನೀವಿಲ್ಲಿ ಅನುಭವಿಸ್ಬೋದು. ಈ ಗಾಳಿ, ಮರ, ಈ ಪ್ರಕೃತಿ ಪ್ರತಿಯೊಂದು ಇವರ ಸಾಹಸವನ್ನು ತಾವು ಕಣ್ಣಾರೆ ಕಂಡಂಥ ಪ್ರಕೃತಿ ಇವತ್ತಿದೆ. ಹೆಬ್ಬುಲಿ ಹಿರೇಮದಕರಿ ನಾಯಕರು ಹುಟ್ಟಿದಾಗ ಬರೆದಂಥ ಲಾವಣಿ ಇದು, ನಾನು ಶುರುನಲ್ಲಿ ಓದಿದ್ದು. ಹೆಬ್ಬುಲಿ ಹಿರೇಮದಕರಿ ನಾಯಕರು ಇಷ್ಟೊಂದು ಕ್ಷಾತ್ರವನ್ನು ತೋರಿಸಿ ಸಂಸ್ಥಾನವನ್ನು ಕಾಪಾಡ್ತಾರೆ ಅಂತ ಲಾವಣಿ ಬರೆದವನು ಗೊತ್ತಿತ್ತೋ ಏನೋ. ಸಿದ್ಧಲಿಂಗಯ್ಯನಿಗೆ ಗೊತ್ತಿತ್ತು. ಸಂಪಿಗೆ ಸಿದ್ದೇಶ್ವರನ ಆಶೀರ್ವಾದ ತಕ್ಕೊಂಡು ಇವರೆಲ್ಲ ರಾಜ್ಯ ಆಳ್ದವರು ಅಂತ ಹೆಬ್ಬುಲಿ ಹಿರೇಮದಕರಿ ನಾಯಕರು ಅವ್ರಿಗೆ ಅನ್ವರ್ಥವಾಗಿ ಅತ್ಯಂತ ಭೂಷಣಪ್ರಾಯವಾದಂಥದ್ದು ಹೆಬ್ಬುಲಿ ಹಿರೇಮದಕರಿ ನಾಯಕರು. ಹೆಸರು ಹೇಳಿದ್ರೇ ಎಷ್ಟು ರೋಮಾಂಚನ ಆಗುತ್ತೆ ನೋಡ್ರಿ. ಬಿಚ್ಚುಗತ್ತಿ ಭರಮಣ್ಣ ನಾಯಕರ ದುರಂತ ಅಂತ್ಯವನ್ನು ಕಂಡಂಥ ಅವರ ಹಿರಿಯ ಮಕ್ಕಳಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರಿಗೂ ಒಂದು ವಿಷಯ ಸ್ಪಷ್ಟ ಆಗೋಗಿರುತ್ತೆ. ಅದಾಗಿ ಕೆಲವೇ ದಿನಗಳಲ್ಲಿ ಸಂಪೆ ಸಿಕ್ ಸಂಪಿಗೆ ಸಿದ್ದೇಶ್ವರನ ಗುಡಿಯಲ್ಲಿ ಪಟ್ಟಕ್ಕೇರಿದ ಮೇಲೆ ಅರಮನೆಯಲ್ಲಿ ಒಂದು ಸಭೆ ನಡೆಸ್ತಾರೆ. ಆ ಸಭೆಯಲ್ಲಿದ್ದವರನ್ನ ಕೇಳ್ತಾರೆ, ಯಾರಪ್ಪ ನಮ್ಮ ಮಿತ್ರರು ಯಾರಯ್ಯ ಹೇಳ್ರೆ ಅಂತ ಕೇಳ್ತಾರೆ ಇವರು. ಮರಾಠರೇ, ಮರಾಠರು ಅಂತ ಕೆಲವರು, ಅಲ್ಲ. ಆದಿಲ್ ಶಾಹಿಗಳೇ ಅಲ್ಲ, ವಿಜಯನಗರದವರೇ ಅಲ್ಲ, ಈಗ ನಾವು ಯಾರನ್ನೂ ನಂಬೋ ಸ್ಥಿತಿನಲ್ಲಿಲ್ಲ ಅಂತಾರೆ. ಯಾಕೆಂತಂದರೆ ಯಾರನ್ನ ಇವ್ರು ನಂಬಿದ್ರೋ ಅವರೆಲ್ಲರೂ ಇವರ ವಿರುದ್ಧವೇ ಒಟ್ಟಾಗಿ ಇವರ ತಂದೆಯವರ ಸಾವಿಗೆ ಕಾರಣರಾಗಿರ್ತಾರೆ, ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಸಾವಿಗೆ. ಇದು ನಿಜಾನೂ ಆಗೋಗುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಹುಡುಗ, ಏ ಹೆಬ್ಬುಲಿ ಹಿರೇಮದಕರಿ ನಾಯಕ ಹುಡುಗ, ಅವ್ರು ಏನು ಮಾಡ್ಯಾನು, ಚಿತ್ರದುರ್ಗದಂಥ ಅತ್ಯಂತ ಬೃಹತ್ತಾದ ಸಂಸ್ಥಾನವನ್ನು, ಅಲ್ಲಿದ್ದಂಥ ಸಂಪತ್ತನ್ನು ಆರಾಮಾಗಿ ಸೂರೆಗೊಳ್ಳಬಹುದು ಅನ್ನೋಂಥ ಒಂದು ಊಹೆಗೆ ಬಂದಂಥ ಒಬ್ಬ ಮರಾಠ ಸರ್ದಾರ, ಒಂದು ಊಹೆಗೆ ಬರ್ತಾನೆ. ಪೀರೋಜಿ ಅನ್ನುವಂಥ ಒಬ್ಬ ಮರಾಠ ಸರ್ದಾರ ತನ್ನದೊಂದು ಇಪ್ಪತ್ತು ಸಾವಿರ ಸೈನ್ಯ ತಕ್ಕೊಂಡು ಕೂನೆಹಳ್ಳಿ ಅಂತ ಒಂದಿದೆ, ಈಗ ಈಗಲೂ ಇದೆ ಕೂನೆಹಳ್ಳಿ, ಅಲ್ಲಿಗೆ ಬಂದು ಬೀಡು ಬಿಡ್ತಾನೆ. ಕೂನೆಹಳ್ಳಿಗೆ ಬೀಡು ಬಿಟ್ಟು ವಿಚಾರ ತಲುಪಿಸ್ತಾನೆ, ಬಂದಿದ್ದೀವಿ ಆಗ ನಮ್ಗೆ ದುಡ್ಡು ಕೊಡಿ ಅಂತ. ಹುಡುಗ ಇವ್ರು ಏನು ಮಾಡ್ತಾರೆ, ಏನು ಮಾಡ್ತಾರೆ ಹುಡುಗ ಅಂತ ಇವ್ರ ಲೆಕ್ಕಾಚಾರ. ಆಗ ಇನ್ನೊಂದು ಸಭೆಯನ್ನು ನಡೆಸಿದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು ಹೇಳ್ತಾರೆ, ಇದು ನಮಗೆ ಸುವರ್ಣಾವಕಾಶ, ಚಿತ್ರದುರ್ಗದ ಸಂಸ್ಥಾನವನ್ನು ಯಾರೂ ಮುಟ್ಟಲಬಾರದು, ಅಂಥ ಸೋಲನ್ನು ಇವತ್ತು ನಾವು ಅವನಿಗೆ ತೋರಿಸ್ಬೇಕು, ಅಂಥ ಸೋಲಿನ ರುಚಿಯನ್ನು, ಸೋಲಿನ ಬಿಸಿಯನ್ನು, ಅವನಿಗೆ ರಕ್ತದ ರುಚಿಯನ್ನು ನಾವು ತೋರಿಸ್ಬೇಕು ಈಗ ಮರಾಠ ಸರ್ದಾರನಿಗೆ ಅಂತ ಹೇಳಿ ಆ ಯುದ್ಧದಲ್ಲಿ ಅತ್ಯಂತ ಭೀಕರವಾಗಿ ಕಾದುತ್ತಾರೆ, ಅತ್ಯಂತ ರೋಷತಪ್ತರಾಗಿ ಕಾದುತ್ತಾರೆ. ಅವ್ರ ಎದೆ ಒಳಗಡೆ ತಂದೆ ಸಾವಿನ ಬೆಂಕಿ ಇನ್ನೂ ಆರಿರೋದಿಲ್ಲ. ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಸಾವನ್ನ ಕಣ್ಣಾರೆ ಕಂಡಂಥ ಮಗ ಹೆಬ್ಬುಲಿ ಹಿರೇಮದಕರಿ ನಾಯಕರು. ಪೀರೋಜಿಯ ಅವನ ಜೀವನದಲ್ಲಿ ಈ ಸೋಲನ್ನ, ಈ ಏಟನ್ನ ಮರಿಬಾರದು ಅಂಥ ಅಂಥ ಅತ್ಯಂತ ರೋಷದಿಂದ ಅವರನ್ನು ಕಾದುತ್ತಾರೆ.
ಅವನನ್ನು ಸೋಲಿಸ್ತಾರೆ. ಸುತ್ತಮುತ್ತಲ ಪಾಳೆಗಾರರಿಗೆ, ಸಂ ಸುತ್ತಮುತ್ತಲ ಸಂಸ್ಥಾನಗಳಿಗೆ ಒಂದು ಸಂದೇಶವನ್ನು ಕಳಿಸ್ತಾರೆ. ಆಡಳಿತ ಮಾಡ್ತಾ ಕೂತಿರೋದು ಹೆಬ್ಬುಲಿ, ಹೆಬ್ಬುಲಿ ಹಿರೇಮದಕರಿ ನಾಯಕರು ಆಡಳಿತ ಮಾಡ್ತಾ ಇದ್ದಾರೆ. ಸುಮ್ಮನೆ ಸುಮ್ಮನೆ ತಂಟೆಗೆ ಬಂದರೆ ಯಾರು ಜೀವಂತ ಉಳಿಯೋದಿಲ್ಲ ಅನ್ನೋವಂಥದ್ದು ಆ ಮೆಸೇಜು. ಇದನ್ನು ನೋಡಿದಂಥ ನೋಡಿ, ಇದೇ ಸಭೆಯಲ್ಲಿ ಹೆಬ್ಬುಲಿ ಹಿರೇಮದಕರಿ ನಾಯಕರು ಇನ್ನೊಂದು ಮಾತು ಹೇಳ್ತಾರೆ, ನಮ್ಮ ಜೊತೆ ಸ್ನೇಹದಿಂದ ಇರೋವಂಥವ್ರು, ನಮ್ಮ ಜೊತೆ ಸ್ನೇಹದಿಂದ ಇರೋವಂಥವ್ರು ನಾವು ನಂಬಬಹುದಾದಂಥ ನಂಬಿಕಸ್ಥ ಸಂಸ್ಥಾನ ಅಂದರೆ ಮೈಸೂರು ಸಂಸ್ಥಾನ. ಏಳನೇ ಚಾಮರಾಜ ಒಡೆಯರು ಅವ್ರ ಕಾಲಕ್ಕೆ ಮೈಸೂರಲ್ಲಿ ರಾಜ್ಯ ಆಳ್ತಾ ಇರ್ತಾರೆ. ಏಳನೇ ಚಾಮರಾಜ ಒಡೆಯರ ಜೊತೆ ಹೆಬ್ಬುಲಿ ಹಿರೇಮದಕರ ನಾಯಕರ ಸ್ನೇಹ ಇರುತ್ತೆ. ಈ ಪೀರೋಜಿ ಜೊತೆಗಿನ ಯುದ್ಧದಿಂದ ಸಂತೋಷಗೊಂಡಂಥ ಏಳನೇ ಚಾಮರಾಜ ಒಡೆಯರು ಹೆಬ್ಬುಲಿ ಹಿರೇಮದಕರಿ ನಾಯಕರಿಗೆ ಒಂದು ಕುದುರೆಯನ್ನು, ಒಂದು ಆನೆಯನ್ನು, ಅಪಾರವಾದಂಥ ಕಾಣಿಕೆಗಳನ್ನು ಕೊಟ್ಟು ಕಳಿಸಿ ತಮ್ಮ ಸ್ನೇಹದ ಕಾಣಿಕೆ ಇದು ಅಂತ ಕೊಟ್ಟು ಕಳಿಸ್ತಾರೆ. ದುರಂತ ಎಂಥದೋ ನೋಡಿ, ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಅನ್ನೋಂಥ ಕಾರಣಕ್ಕೆ ಹೆಬ್ಬುಲಿಯಾಗಿ ಗರ್ಜಿಸುತ್ತಾ ಇಡೀ ಚಿತ್ರದುರ್ಗದ ಸಂಸ್ಥಾನವನ್ನು ಆಳುತ್ತಾ ಸುತ್ತಮುತ್ತಲ ಪಾಳ್ಯಗಾರರ ಎದೆಯಲ್ಲಿ ಅವಲಕ್ಕಿ ಕುಟ್ಟುವಂಥ ಭಯವನ್ನು ಸೃಷ್ಟಿ ಮಾಡಿದಂಥ ಹೆಬ್ಬುಲಿ ಹಿರೇಮದಕರ ನಾಯಕರಿಗೆ ದೈವ ತನ್ನ ಜೊತೆಯನ್ನು ಕೊಡಲಿಲ್ಲ. ಚಿತ್ರದುರ್ಗದ ಇತಿಹಾಸದಲ್ಲಿ ಅತ್ಯಂತ ಪ್ರಧಾನ ಪಾತ್ರವನ್ನು ವಹಿಸಿದ್ದಂಥ ಕಳ್ಳಿ ನರಸಪ್ಪನವರು ಹೆಬ್ಬುಲಿ ಹಿರೇಮದಕರ ನಾಯಕರ ಕಾಲದಲ್ಲಿ ಚಿತ್ರದುರ್ಗಕ್ಕೆ ಪ್ರವೇಶ ಮಾಡ್ತಾರೆ. ಕಳ್ಳಿ ನರಸಪ್ಪನವರು ಏನು ಮಾಡಿ ಏನೇನೆಲ್ಲ ಪ್ರಧಾನ ಪಾತ್ರಗಳನ್ನು ವಹಿಸ್ತಾರೆ ಅನ್ನೋದು ಇತಿಹಾಸದ ತುಂಬ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ. ಮತ್ತೊಂದು ಬಹಳ ನೋವಿನ ಸಂಗತಿ ಏನಪ್ಪ ಅಂತಂದರೆ, ಹಿರೇಮದಕರಿ ನಾಯಕರ ತಂದೆ ಬಿಚ್ಚಗತಿ ಭರಮಣ್ಣ ನಾಯಕರ ಕಾಲದಲ್ಲಿ ಚಿತ್ರದುರ್ಗದಲ್ಲಿ ಬಂದು ನೆಲೆ ನಿಂತಿದ್ದ ಮುರುಘಾ ಮಠದ ಸ್ವಾಮಿಗಳು ಮಠವನ್ನು, ದುರ್ಗವನ್ನು ತ್ಯಜಿಸಿ ಹೊರಟೋಗ್ತಾರೆ. ಚಿತ್ರದುರ್ಗ ಬೃಹನ್ ಮಠವನ್ನು ಕಟ್ಟಿ ಅವರಿಗೆ ನಮ್ಮದು ಕುಂತುಪಟ್ಟ ನಂದು ನಿಂತುಪಟ್ಟ ಅಂತ ಹೇಳಿದ್ದಂಥ ಭರಮಣ್ಣ ನಾಯಕರ ಕಾಲದಲ್ಲಿ ಅತ್ಯಂತ ತೇಜೋಮಯವಾಗಿದ್ದಂಥ ಮಠದ ಸ್ವಾಮಿಗಳು ಮಕ್ಕಳಾದಂಥ ಹಿರೇಮದಕರಿ ನಾಯಕರ ಕಾಲದಲ್ಲಿ ವೇಶ್ಯಾವಾಟಿಕೆ ನಡೆಸ್ತಿದ್ದಂಥ ಕೋಗುಂಟೆಯ ರತ್ನನ ಪ್ರಕರಣ ಬಹಳ ಚೆನ್ನಾಗಿ ಗೊತ್ತು ನಿಮಗೆ ಇದು ಕೋಗುಂಟೆ ರತ್ನನ ಪ್ರಕರಣ. ಆ ಪ್ರಕರಣದಲ್ಲಿ ವಾದ ವಿವಾದಗಳುಂಟಾಗಿ ಬಹಳ ನೋವಿನಿಂದ ಇದನ್ನು ಅರಿತು ನಡೆದರ ನಡೆದರೆ ಆರು ಪಟ್ಟ, ಮರೆತು ನಡೆದರೆ ಮೂರು ಪಟ್ಟ ಅನ್ನುವಂಥ ಒಂದು ಮಾತನ್ನು ಹೇಳಿ ದುರ್ಗವನ್ನು ತ್ಯಜಿಸಿ ಬಿಡ್ತಾರೆ. ಏನು ಮಾಡಬೇಕು ಹಿರೇಮದಕರಿ ನಾಯಕರು? ಯಾರನ್ನು ಉಳಿಸ್ಕೋಬೇಕು? ಸೈನಿಕರನ್ನು ಉಳಿಸ್ಕೋಬೇಕು, ಸ್ವಾಮಿಗಳನ್ನು ಉಳಿಸ್ಕೋಬೇಕು, ಯುದ್ಧಗಳನ್ನು ಮಾಡಬೇಕು, ಸಂಸ್ಥಾನವನ್ನು ಕಾಯಬೇಕು. ಎಲ್ಲರ ಪ್ರೀತಿಪಾತ್ ಬಹಳ ಕಷ್ಟದ ಕೆಲಸ ಇದು. ಎಲ್ಲರಿಗೂ ಒಳ್ಳೆಯವನ್ನ ನಡ್ಕೊಳ್ಳೋವಂಥದ್ದು ಎಷ್ಟು ಕಷ್ಟ ಅನ್ನೋಂಥ ಒಂದು ಪ್ರತಿ ದಿನದ ಪ್ರಸಂಗ ಹೆಬ್ಬುಲಿ ಹಿರೇಮದಕರಿ ನಾಯಕರ ಕಾಲದಲ್ಲಿ ಬರುತ್ತೆ.
ಅನ್ಯ ನಿರ್ವಾಹವಿಲ್ಲದೆ ಹೆಬ್ಬುಲಿ ಹಿರೇಮದಕರಿ ನಾಯಕರ ಕಾಲದಲ್ಲಿ ಶೃಂಗೇರಿ ಗುರುಗಳ ಆಗಮನ ಆಗುತ್ತೆ. ಶೃಂಗೇರಿ ಗುರುಗಳ ಪೂಜಾ ಪೀಠ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ ಅವ್ರ ಕಾಲದಲ್ಲಿ. ಚಿತ್ರದುರ್ಗದ ಇತಿಹಾಸದಲ್ಲಿ ಅತ್ಯಂತ ಮಹತ್ತರ ತಿರುವುಗಳು ಹಿರೇಮದಕರಿ ನಾಯಕರ ಕಾಲದಲ್ಲಾಗುತ್ತೆ. ಈ ತಿರುವುಗಳು ಮುಂದೆ ಬಹಳ ದೊಡ್ಡ ದೊಡ್ಡ ನದಿಗಳಾಗಿ ಪ್ರವಾಹ ಶುರುವಾಗೋಗುತ್ತೆ. ಬಹಳ ದೊಡ್ಡ ದೊಡ್ಡ ನದಿಗಳಾಗಿ ಪ್ರವಾಹ ಉಲ್ಬಣಗೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಷ್ಟೇ ಅಲ್ಲದೆ ಹೆಬ್ಬುಲಿ ಹಿರೇಮದಕರ ನಾಯಕರ ಬದುಕಿನಲ್ಲಿ ತಂಗಾಳಿ ಬೀಸುತ್ತೆ. ಹೆಬ್ಬುಲಿ ಹಿರೇಮದಕರಿ ನಾಯಕರು ಅನೆಗೊಂದಿಯ ಪಾಳೆಗಾರ ವೆಂಕಟಪ್ಪ ನಾಯಕನ ಮಕ್ಕಳಾದಂಥ ಮಗಳಾದಂಥ ಗಂಡೋಬಳವ ನಾಗತಿಯನ್ನು ಮದುವೆ ಆಗ್ತಾರೆ. ಕನಕಗಿರಿಯ ಪಾಳೆಗಾರನ ಮಕ್ಕಳನ್ನು ಏಕಕಾಲಕ್ಕೆ ಮದುವೆ ಆಗ್ತಾರೆ. ಗಂಡೋಬಳವ ನಾಗತಿ ನಾವು ಇತಿಹಾಸವನ್ನು ಓದೋವಂಥವ್ರು ಮರೆಯಲೇಬಾರದಂಥ ಪ್ರಾತಸ್ಮರಣೀಯ ತಾಯಿ. ಚಿತ್ರದುರ್ಗದ ಇತಿಹಾಸದಲ್ಲಿ ಮರೆಯಲೇಬಾರದಂಥ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದಂಥ ತಾಯಿ ಮಹಾತಾಯಿ ಗಂಡೋಬಳವ ನಾಗತಿ. ನೀವೆಲ್ಲ ಬಾಹುಬಲಿ ಪಿಕ್ಚರ್ ನೋಡಿದರೆ ಬಾಹುಬಲಿಯಲ್ಲಿ ಆ ಪಾತ್ರ, ತಾಯಿ ಪಾತ್ರ ನೋಡಿದಿರಲ್ಲ, ಅದನ್ನು ನಮ್ಮ ಗಂಡೋಬಳವ ನಾಗತಿಯನ್ನು ನೋಡೇ ತಗೊಂಡಂಥ ಪಾತ್ರ ಅದು. ಗಂಡೋಬಳವ ನಾಗತಿಯಿಂದ ಸ್ಫೂರ್ತಿಯಾದಂಥ ಕಥೆ ಬಾಹುಬಲಿ. ನೀವು ಅದನ್ನು ನೆನೆಸ್ಕೊಳ್ಳಿ, ಎಷ್ಟು ರೋಚಕವಾದಂಥ ಇತಿಹಾಸ ನಮ್ಮ ಚಿತ್ರದುರ್ಗಕ್ಕಿದೆ ಅಂತ. ಗಂಡೋಬಳವ ರಾಗ ನಾಗತಿ ರಾಜ ವೀರಮದಕರಿ ನಾಯಕರನ್ನು ತಂದು ಪಟ್ಟಕ್ಕೆ ಕೂರಿಸಿದಂಥ ಪುಣ್ಯಾತ್ಗಿತ್ತಿ. ಹೆಬ್ಬುಲಿ ಹಿರೇಮದಕರಿ ನಾಯಕರ ಸಮಸಮಕ್ಕೆ ಯುದ್ಧರಂಗದಲ್ಲಿ ಕಾದಂಥ ಅತ್ಯಂತ ಕ್ಷಾತ್ರ ತೇಜಸ್ಸನ್ನು ಹೊಂದಿದ್ದಂಥ ಮಹಾತಾಯಿ ಗಂಡೋಬಳವ ನಾಗತಿ. ಗಂಡೋಬಳವ ನಾಗತಿ ಬಂದ ಮೇಲೆ ಹೆಬ್ಬುಲಿ ಹಿರೇಮದಕರಿ ನಾಯಕರ ಒಂದು ಬದುಕು ಪರಿಪೂರ್ಣಗೊಂಡಂತೆ ಅನಿಸ್ಬಿಡುತ್ತೆ ಅವರಿಗೆ. ಶತ್ರುಗಳ ಸಂಖ್ಯೆ ಒಂದು ಕಡೆಯಿಂದ ಹೆಚ್ಚುತ್ತಾ ಇರುತ್ತೆ. ಹರಪನಹಳ್ಳಿ, ನೆರುಗಲ್ಲು, ಜರಿಮಲೆ, ರಾಯದುರ್ಗ ಎಲ್ಲರೂ ಶತ್ರುಗಳೇ ಆಗಿರ್ತಾರೆ. ಖುದ್ದು ತನ್ನ ಮಾವ ಅನೆಗೊಂದಿಯ ಪಾಳ್ಯಗಾರರು ಸಹ ಶತ್ರುಗಳಾಗಿರ್ತಾರೆ. ದುರಂತ ಅಂದರೆ ಇವರು ಯುದ್ಧದಲ್ಲಿ ಮಾವಾಳಿಯನ್ನು ಅಳಿಯ ಮೇಲೆ ಯುದ್ಧ ಮಾಡೋದಕ್ಕೆ ಬಂದಂಥ ದುರಂತವು ಈ ಹೆಬ್ಬುಲಿ ಹಿರೇಮದಕರ ನಾಯಕರ ಬದುಕಿನಲ್ಲಿ ಸಂಭವಿಸುತ್ತೆ. ಇದಕ್ಕೆಲ್ಲ ಅವರಿಗೆ ಆಸರೆ ಆಗಿ ನಿಂತಂಥವ ಪುಣ್ಯಾದ್ಗಿತ್ತಿ ಗಂಡೋಬಳವ ನಾಗತಿ. ಗಂಡೋಬಳವ ನಾಗತಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾಳೆ ಹೆಬ್ಬುಲಿ ಹಿರೇಮದಕರ ನಾಯಕರ ಬದುಕಿನಲ್ಲಿ. ಹಿರೇಮದಕರಿ ನಾಯಕರ ವೈಭವವನ್ನು, ಸಂಪತ್ತಿನ ಶೇಖರಣೆಯನ್ನು, ಅವರ ಕೀರ್ತಿ ಕೀರ್ತಿಯನ್ನು, ಅವರ ಖ್ಯಾತಿಯನ್ನು ಸಹಿಸದ ಹರಪನಹಳ್ಳಿಯ ನಾಯಕರಾದ ಸೋಮಶೇಖರ ನಾಯಕರು, ಜರಿಮಲೆ, ಗುಡೇಕೋಟೆ, ರಾಯ ರಾಯದುರ್ಗ, ನಿಡಗಲ್ಲು ಎಲ್ಲ ಪಾಳ್ಯಗಾರರು, ಆನೆಗೊಂದಿ ಖುದ್ದು ತನ್ನ ಮಾವ ವೆಂಕಟಪ್ಪ ನಾಯಕರು ಎಲ್ಲ ಸೇರಿ ಒಂದು ಯುದ್ಧವನ್ನು, ಕೊನೆಯ ಯುದ್ಧವನ್ನು ಮಾಡ್ತಾರೆ. ಈಗ ನಾನು ನಿಂತಿರೋ ಸ್ಥಳದಲ್ಲಿ ಮಾಯಕೊಂಡದಲ್ಲಿ ಕೊನೆಯ ಯುದ್ಧ ಆಗುತ್ತೆ. ಹೆಬ್ಬುಲಿ ಹಿರೇಮದಕರಿ ನಾಯಕರು ತನ್ನ ಸ ಪತ್ನಿ ಗಂಡೋಬಳವ ನಾಗತಿಯೊಡನೆ ಈ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಘನಘೋರ ಯುದ್ಧ ಆಗುತ್ತೆ. ಸಾಯಂಕಾಲದವರೆಗೆ ನೀರಿಗಿಂತ ಕಡೆಯಾಗಿ ಮೈಯಲ್ಲಿ ರಕ್ತ ಹೊರಟೋಗಿರುತ್ತೆ. ಎಲ್ಲ ಪಾಳ್ಯಗಾರರು ಚಲ್ಲಾಪಿಲ್ಲಿಯಾಗಿ ಇವರ ಹೊಡೆತ ತಾಳಾರದೆ ಓಡೋದಾಗ ಇವರಷ್ಟೇ ಶಕ್ತಿಶಾಲಿ ಆಗಿದ್ದಂಥ ಹರಪನಹಳ್ಳಿಯ ಸೋಮಶೇಖರ ನಾಯಕರು ಇವರ ಜೊತೆ ಹಣಾಹಣಿ ಯುದ್ಧಕ್ಕೆ ಬರ್ತಾರೆ.
ಯುದ್ಧಕ್ಕೆ ಬಂದು ಆನೆಯನ್ನು ಕಂಟ್ರೋಲ್ಗೆ ಇಲ್ಲದೆ ಕಿತ್ತು ಹಾಕಿಸಿದಾಗ ಈ ಇದೇ ಹೆಬ್ಬುಲಿ ಹಿರೇಮದಕರಿ ನಾಯಕರು ಆನೆಗೆ ದಬಕ ಹಾಕಿಸಿ ಒಂದು ಎಡಗಾಲಿನಿಂದ ಆನೆಯನ್ನು ಕಂಟ್ರೋಲ್ ಮಾಡ್ಕೊಂಡು ಯುದ್ಧವನ್ನು ಕಂಟಿನ್ಯೂ ಮಾಡ್ತಾರೆ. ಇಮ್ಯಾಜಿನ್ ಮಾಡಿ, ನಾವು ಇದನ್ನು ಇವತ್ತಿಗೂ ನಾವು ಅದನ್ನು ಹುಲುಮಾನವರು ನಾವು ಅದನ್ನು ಯೋಚನೆ ಮಾಡೋಕ್ಕೂ ಆಗಲ್ಲ ಅಂಥ ಯುದ್ಧಗಳನ್ನ. ಆವಾಗ ಕೊನೆಯಲ್ಲಿ ಇನ್ನೇನು ಮುಸ್ಸಂಜೆ ಆಗೋದಕ್ಕೆ ಇನ್ನೇನು ಒಂದು ಒಂದು ಗಳಿಗೆ ಬಾಕಿ ಇದ್ದಂತೆ ಹಯೋಮುಖ ಅನ್ನುವಂಥ ಒಂದು ಭರ್ಜಿ, ಹಯೋಮುಖ ಅನ್ನುವಂಥ ಒಂದು ಭರ್ಜಿಯನ್ನು ಸೋಮಶೇಖರ ನಾಯಕರು ಪ್ರಯೋಗಿಸಲಾಗಿ ಅತ್ಯಂತ ವೀರಾವೇಶದಿಂದ, ಅತ್ಯಂತ ಧ್ಯೇಯ ಉದ್ದೇಶದಿಂದ, ಅತ್ಯಂತ ವೀರಾವೇಶದಿಂದ ರಣರೋಚಕವಾಗಿ ಹೋರಾಡದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು ಇಲ್ಲಿ ತಮ್ಮ ಪ್ರಾಣಗಳನ್ನು ಬಿಡ್ತಾರೆ. ಈಗ ನಾನು ನಿಂತಿರೋದು ಹೆಬ್ಬುಲಿ ಹಿರೇಮದಕರಿ ನಾಯಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಂಥ ಸ್ಥಳ. ಹದಿನೆಂಟನೇ ಫೆಬ್ರವರಿ ಸಾವಿರದ ಏಳ್ನೂರ ನಲವತ್ತೊಂಬತ್ತು, ಇನ್ನೂರ ಎಪ್ಪತ್ನಾಲ್ಕು ವರ್ಷ ಅಲ್ವಾ? ಇನ್ನೂರ ಎಪ್ಪತ್ನಾಲ್ಕು ವರ್ಷಗಳ ಕೆಳಗೆ ಇವತ್ತಿನ ದಿನ ತಮ್ಮ ಪ್ರಾಣಗಳನ್ನು ಇಲ್ಲಿ ಕಳ್ಕೊತಾರೆ. ಎಷ್ಟು ವರ್ಷ ಇರ್ಬೋದು? ಇಷ್ಟೊಂದು ವೀರತ್ವದಿಂದ, ಇಷ್ಟೊಂದು ಶೌರ್ಯದಿಂದ ಕಾ ಕಾದಾಡ್ದಂಥ ಯುದ್ಧಗಳ ಮೇಲೆ ಯುದ್ಧಗಳನ್ನು, ಮನೇಲಿ ಅರಮನೆಯಲ್ಲಿ ಕಡಿಮೆ ಇದ್ದರು, ಯುದ್ಧರಂಗದಲ್ಲಿ ಜಾಸ್ತಿ ಇದ್ದರು ಅಂತ ಹೇಳ್ಬೋದು ಇವ್ರನ್ನ. ತಮ್ಮ ಅರಮನೆಗಳಲ್ಲಿ ಅವ್ರು ಕಡಿಮೆ ಮಲಗದಿದ್ದರು, ಯುದ್ಧರಂಗದಲ್ಲಿ ಜಾಸ್ತಿ ಮಲಗಿದ್ರು, ಕ್ಯಾಂಪುಗಳಲ್ಲಿ, ವಾರ್ ಕ್ಯಾಂಪುಗಳಲ್ಲೇ ಜಾಸ್ತಿ ಮಲಗಿ ತಮ್ಮ ಜಿಮ್ ದಿನಮಾನಗಳನ್ನು ಕಳೆದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರಿಗೆ ಬರೀ ಇಪ್ಪತ್ತೆಂಟು ವರ್ಷ. I repeat, Hebbuli Hiremadakari ನಾಯಕರು ತೀರ್ಕೊಂಡಾಗ ಇಪ್ಪತ್ತೆಂಟು ವರ್ಷ. ಇಪ್ಪತ್ತೆಂಟು ವರ್ಷಕ್ಕೆ ಅಷ್ಟೊಂದು ಶೌರ್ಯ, ಅಷ್ಟೊಂದು ಪರಾಕ್ರಮ, ಅಷ್ಟೊಂದು ಮ್ಯಾನೇಜ್ಮೆಂಟು, ಚಿತ್ರದುರ್ಗದಂಥ ಅತಿ ದೊಡ್ಡ ಸಂಸ್ಥಾನದ ಆಡಳಿತಗಾರಿಕೆ ಎಲ್ಲವನ್ನ ನಿಭಾಯಿಸಿದಂಥ ಪುಣ್ಯಾತ್ಮ ಧ್ರುವ ನಕ್ಷತ್ರದಂತೆ ಆಕಾಶದಲ್ಲಿ ನಕ್ಷತ್ರವಾಗಿ ಲೀನವಾಗಿ ಹೋಗ್ತಾರೆ ಹದಿನೆಂಟು ಫೆಬ್ರವರಿ ಸಾವಿರದ ಏಳ್ನೂರ ನಲವತ್ತೊಂಬತ್ತರಲ್ಲಿ. ಅವ್ರು ತೀರ್ಕೊಂಡಾಗ ಅದ್ರ ಮೇಲೂ ಒಂದು ಲಾವಣಿ ಬರೀತಾರೆ. ಮಾಯಕೊಂಡದ ಮಟ್ಟಿಯ ಮೇಲೆ ಮಾಯವಾದ ಮದಕರಿ, ಮಾಯಕೊಂಡದ ಮಟ್ಟಿಯ ಮೇಲೆ ಮಾಯವಾದ ಮದಕರಿ, ಕಾದಾಟದೊಳಗೆ ನೀ ನಿಸ್ಸೀಮ, ಯಾರೂ ಮಣಿಸಲಾಗದ ಹೆಬ್ಬುಲಿ. ಸರಿಯಾಗಿ ಬರೀತಾರೆ. ನೇರ ನೇರ ಯುದ್ಧದಲ್ಲಿ ಯಾರೂ ಮಣಿಸಲಾಗದಂಥ ಹೆಬ್ಬುಲಿ, ಪ್ರಾಣವನ್ನೇ ದುರ್ಗಕ್ಕಾಗಿ ಪಣವಿಟ್ಟೆ ನೀನಲ್ಲವೇ ರಣಕಲಿ. ಎಂಥ ಮಾತು ನೋಡಿ. ಪ್ರಾಣವನ್ನೇ ದುರ್ಗಕ್ಕಾಗಿ ಪಣವಿಟ್ಟೆ ನೀನಲ್ಲವೇ ರಣಕಲಿ, ಮರತೀತೆ ಚಿತ್ರಕಲ್ ದುರ್ಗ ನಿನ್ನೀ ಹೋರಾಟದ ವೈಖರಿ. ನಾವ್ಯಾರು ಮರೆಯೋದಕ್ಕೆ ಸಾಧ್ಯವೇ? ನಾವು ಯಾರು ಇದನ್ನು ಮರೆಯೋದಕ್ಕೆ ಸಾಧ್ಯವೇ? ಆದರೆ ನಾವೆಂಥ ಕೃತಜ್ಞ ಜನ ಅಂದರೆ ಇದನ್ನೆಲ್ಲ ನಾವು ಮರ್ತ್ಬಿಟ್ಟಿದ್ದೀವಿ. ಮಾಯಕೊಂಡ ನೀವು ಎಷ್ಟು ಜನ ನೀವು ವಿಡಿಯೋ ನೋಡಿದ್ರಲ್ಲಿ ಒಂದು ಪರ್ಸೆಂಟ್ ಮಾತ್ರ ನೀವು ಮಾಯಕೊಂಡ ನೋಡಿರ್ತೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ. ಮಾಯಕೊಂಡ ನೀವು ಯಾರೂ ನೋಡಿರಲ್ಲ. ಮಾಯಕೊಂಡ ಅಂತ ಒಂದು ಊರಿದೆ, ಅಲ್ಲಿ ಹೆಬ್ಬುಲಿ ಹಿರೇಮದಕರಿ ನಾಯಕರ ಜಾಗ, ಹೋರಾಡದಂಥ ಸ್ಥಳ, ವಾರ್ ಫೀಲ್ಡ್. ವಾರ್ ಫೀಲ್ಡಲ್ಲಿ ಇವತ್ತು ನಾನು ನಿಂತಿದ್ದೀನಿ, ಯುದ್ಧದ ರಣಾಂಗಣದಲ್ಲಿ ನಾನು ನಿಂತಿದ್ದೀನಿ. ಹೆಬ್ಬುಲಿ ಹಿರೇಮದಕರಿ ನಾಯಕರು ತಮ್ಮ ಜೀವಗಳನ್ನು ಕೊಟ್ಟಂಥ ಹುತಾತ್ಮರಾದಂಥ ಸ್ಥಳದಲ್ಲಿ ಇವತ್ತು ನಾನು ನಿಂತಿದ್ದೀನಿ. ನೀವೆಲ್ಲ ಬಂದು ಇದನ್ನು ನೋಡಬೇಕು, ನೀವೆಲ್ಲ ಬಂದು ಇದನ್ನು ನೋಡಬೇಕು. ಇಲ್ಲಿ ಗಾಳಿ ತಕ್ಕೊಳ್ಬೇಕು, ರಕ್ತದ ಕಮಟು ವಾಸನೆಯನ್ನು ಉಸಿರಾಡಬೇಕು ನೀವು. ನಿಮ್ಮ ಮೈ ಬಿಸಿಯೇರಿ ಹೋಗುತ್ತೆ, ಯುದ್ಧದ ಕಾವು ನಿಮ್ಮನ್ನು ಕಾಡದೆ ಬಿಡದು.
ಅಂಥ ಒಂದು ವಾರ್ಫೀಲ್ಡಲ್ಲಿ ಇವತ್ತು ನಾನು ನಿಂತು ನಿಮಗೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇವತ್ತಿಗೆ ಇನ್ನೂರ ಎಪ್ಪತ್ನಾಲ್ಕು ವರ್ಷಗಳ ಕೆಳಗೆ ಹೆಬ್ಬುಲಿ ಹಿರೇಮದಕರಿ ನಾಯಕರು ತಮ್ಮ ಪ್ರಾಣಗಳನ್ನು ಅರ್ಪಿಸಿದಂಥ ಸ್ಥಳದಲ್ಲಿ ಇವತ್ತು ನಾನು ನಿಂತಿದ್ದೀನಿ. ನೀವೆಲ್ಲ ಬಂದಿದ್ದನ್ನು ನೋಡಿ. ದುರ್ಗಾ ದಾವಣಗೆರೆ ಓಡಾಡೋರು ಒಂದು ಹದಿನೈದು ಕಿಲೋಮೀಟ್ರ್ ಒಳಗಡೆ ಬಂದುಬಿಟ್ರೆ ನಿಮಗೆ ಇದು ಸಿಕ್ಕುತ್ತಿದ್ದು ಮಾಯಕೊಂಡ. ಅಲ್ಲಿ ಮ ಹಿರೇಮದಕರಿ ನಾಯಕರು ಅವರ ಬಂದು ಅವರ ಪ್ರಾಣಗಳನ್ನು ಹುತಾತ್ಮರಾದಂಥ ಸ್ಥಳಕ್ಕೊಂದು ಭೇಟಿ ಕೊಡಿ, ಅವ್ರಿಗೊಂದು ನಮಸ್ಕಾರ ಹಾಕಿ, ನಮ್ಮ ನಮ್ಮ ಜನ್ಮ ಸಾರ್ಥಕಪಡಿಸ್ಕೊಳ್ಳೋಣ. ಸ್ನೇಹಿತರೆ, ಹೆಬ್ಬುಲಿ ಹಿರೇಮದಕರಿ ನಾಯಕರನ್ನು ನಿಮ್ಮ ಕಣ್ಮುಂದೆ ತಂದುಕೊಟ್ಟಿದ್ದೀನಿ. ಅವರ ಹುತಾತ್ಮರಾದ ದಿನದಂದು ಅವರ ಸ್ಥಳೀಯರನ್ನೆಲ್ಲ ಅವರು ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ, ಹಿಂದೆ ಏನಾಗಿತ್ತು, ಈಗ ಏನೇನು ಆಗಬೇಕು, ಇದು ಒಂದು ಹುತಾತ್ಮ ಜಾಗಕ್ಕೆ ಇದು ಭಾಳ ಭಾಳ ಮುಖ್ಯವಾದಂಥ ವಾರ್ಫೀಲ್ಡ್ ಇದು. ಅವರು ತೀರ್ಕೊಂಡಂಥ ಅವರ ಜಾಗವನ್ನು ಪ್ರೊಟೆಕ್ಟ್ ಮಾಡಿದ್ದಾರೆ, ಭಾಳ ಅಭಿನಂದನೀಯ ಕೆಲಸ ಮಾಡಿದ್ದಾರೆ. ಮತ್ತು ಇನ್ನೂ ಏನೇನಾಗಬೇಕು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್ ಸರ್ ನಮಸ್ತೆ, ತಮ್ಮ ಪರಿಚಯ ಮಾಡ್ಕೊಂಡು ತಾವು ಹೇಳ್ಬೇಕು.
ಸರ್ ಸರ್ ಶ್ರೀನಿವಾಸ್ ಅಂತ, ನಾವು ದಾವಣಗೆರೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು, ಸ್ಥಳೀಯರು.
ಹ್ಞೂ ಹ್ಞೂ ಹ್ಞೂ
ಮಾಯಕೊಂಡ ಕ್ಷೇತ್ರದಲ್ಲಿ ಗ್ರಾಮದಲ್ಲಿ ಹಿರೇ ಮದಕರಿ ನಾಯಕರ ಸಮಾಧಿ ಇದೆ ಅಂದ್ರೆ ಒಂದು ನಮ್ಮ ಪುಣ್ಯ ಅಂತ ಅನ್ಕೋಬೇಕು ಇಲ್ಲಿ ಸ್ಥಳೀಯರು. ಯಾಕಂದರೆ ಅಲ್ಲಿ ಆಮೇಲೆ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರು ಕೂಡ ತಿಳಿಸಿದ್ದಾರೆ ಅಧಿಕಾರಿಗಳಿಗೆ, ಕೆಲವೊಬ್ಬರು ನಿರ್ಲಕ್ಷ್ಯ ತೋರಿದ್ದಾರೆ.
ನಮ್ಮೂರೇ ಒಂದು ಸ್ವಲ್ಪ ಉತ್ತಮ ಸರ್
ಅವರು ಕೂಡ ಕೆಲಸಗಳು ಮಾಡಿದರೂ ಕೂಡ ಅದ್ರ ಬಗ್ಗೆ ಜವಾಬ್ದಾರಿಗಳನ್ನು ಕಲಿಯ ಅದನ್ನು ಈಗ ನಾವು ಒಂದು ಕೆಲಸ ಮಾಡಿದೀವಿ ಅಂದ್ರೆ ಅದನ್ನು ಸ್ವಲ್ಪ ಜವಾಬ್ದಾರಿಗಳು ಇರಬೇಕಾಗ್ತೈತಿ. ಏನಾಕತಿ ಏನಿಲ್ಲ ಅಂತ ಪಂಚಾಯತಿ ಮೆಂಬರ್ಗಳನ್ನ ಕರ್ಕೊಂಡು ಇಲ್ಲಿ ಸ್ಥಳೀಯವಾಗಿ ಏನೋ ಎಲ್ಲ ಮಾಹಿತಿ ತೊಗೊಂಡು ಇಲ್ಲಿ ಒಂದು ರಕ್ಷಣೆ ಕೊಡುವಂಥ ಕೆಲಸ ಆಗ್ಬೇಕು. ಯಾಕಂದರೆ ಇದು ಸಾರ್ವಜನಿಕರದ್ದು ಆಸ್ತಿ, ಇದು ಸ್ಥಳ, ಇಲ್ಲಿ ಈ ಗ್ರಾಮದಲ್ಲಿರೋದು ಪುಣ್ಯ ಅಂತ ತಿಳ್ಕೊಬೇಕು.
ಸ್ಥಳ ಇದು.
ಎಂತೆಂತ ಇದನ್ನು ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಂದರೆ ಬಂದು ನೋಡಬೇಕು, ಹಿರೇಮದಕರಿ ನಾಯಕ ಎಲ್ಲಿದೆ, ಮಾಯಕೊಂಡ ಎಲ್ಲಿದೆ ಅಂತ ಹುಡುಕ್ಯಾಂಬರಂತ ಆಗಬೇಕು. ಇವತ್ತು ನೀವು ನಾವು ನೋಡಿದ್ದೀವಿ, ನಾವು ತುಂಬ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ನಿಮ್ಮವೆಲ್ಲ ಹಿಸ್ಟರಿಕಲ್ಸ್ ಹೋಗಿ ವಿಚಾರಗಳನ್ನ ಹೇಳ್ತಿದ್ದೀರಲ್ಲ, ಇಲ್ಲಿ ಬಂದು ಈ ಒಂದು ಮದಕರಿ ನಾಯಕ ಹಿರೇಮದಕರಿ ನಾಯಕನ ಒಂದು ವಿಷಯವರ ವಿಚಾರವನ್ನು ಇಲ್ಲಿ ತಿಳಿಸಿದ್ರಲ್ಲ, ತುಂಬ ಖುಷಿಯಾಯಿತು ನಮಗೆ. ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಸದಾ ಚಿರಋಣಿ. ನಾವು ಕೂಡ ನಮ್ಮ ಸಂಘಟನೆಯಿಂದ ನಾವು ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಕಂಡು, ಶಾಸಕರನ್ನ ಕಂಡು ಇಲ್ಲಿ ಏನು ಆಗಬೇಕು ಏನಿಲ್ಲ ಅಂತ ಎಲ್ಲ ಊರನ್ನೆಲ್ಲ ಊರ ಗ್ರಾಮಸ್ಥರು ಕುಂದಿಸ್ಕೊಂಡು ಮುಂದಿನ ದಿನಗಳ ಅಭಿವೃದ್ಧಿ ಆಗಲೇಬೇಕು, ಈಗ ಆಗಬೇಕು ಅಂತ ನಾವು ಒಂದು ಪಣ ತೊಟ್ಟು ಈ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಾನು ಮಾಯಕೊಂಡ ಗ್ರಾಮಸ್ಥನು, ಇಲ್ಲೇ ನರಸಿಂಹಮೂರ್ತಿ ಅಂತ.
ಹ್ಞೂ ಹ್ಞೂ
ಇಲ್ಲಿ ದೇಶಕ್ಕಾಗಿ, ನಾಡಿಗಾಗಿ, ರಾಷ್ಟ್ರಕ್ಕಾಗಿ ಓಡಿದಂಥ ಓಡಾಡಿದಂಥ ಹಿರೇಮದಕರಿ ನಾಯಕರ ಒಂದು ಸಮಾಧಿ ಇಲ್ಲಿ ಇದೆ.
ಹ್ಞೂ
ಅದನ್ನು ನಾವು ಫಸ್ಟ್ ಇಲ್ಲಿರೋ ಗ್ರಾಮಸ್ಥರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನಸಾಮಾನ್ಯರ ಅರಿವು ಮೂಡಬೇಕು ಫಸ್ಟ್ ಆಫ್ ಆಲ್.
ಹ್ಞೂ
ಇದು ಮುಂಚೆಯಿಂದನೂ ಸಾಕಷ್ಟು ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ
ಇಲ್ಲೇ ನಮ್ಮ ಗ್ರಾಮಸ್ಥರು, ಹಿರಿಯರು, ಮುಂಚೆ ನೀಲಜ್ಜ ಅಂತ ಇದ್ದರು, ಆಮೇಲೆ ಇವರು ನಮ್ಮ ಲಕ್ಷ್ಮಣ್ಣವರು, ಇವು ಯುವಕರು ಎಲ್ಲ ಸಂಘಗಳೆಲ್ಲ ಕ್ಲೀನ್ ಮಾಡಿಸೋದೆಲ್ಲ ಮಾಡ್ಕೊಂಬಂದರು.
ಹ್ಞೂ ಹ್ಞೂ ಹ್ಞೂ
ಒಬ್ಬ ವಾಚ್ಮನ್ ಸತ ಇಟ್ಟಿದ್ರು, ಸ್ವತಃ ಅವರೇ ಎಲ್ಲ ಖರ್ಚು ಮಾಡಿ ಮಾಡಿದ್ರು. ಇದರಿಂದ ಸರ್ಕಾರದಿಂದ ಇದು ವಾಚ್ಮನ್ ಗಿಚ್ಮನ್ ಯಾವುದೂ ಇಲ್ಲ.
ಹ್ಞೂ
ಒಂದು ಸ್ವಲ್ಪ ಚೇರುಗಳು, ಈ ಕಾಂಪೌಂಡ್ಗಳು ಇದೆಲ್ಲ ಮಾಡಿದ್ರು, ಮಾಡ್ತಾರೆ, ಅಷ್ಟಕ್ಕೆ ಬಿಡ್ತಾರೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಜನಗಳಲ್ಲಿ ಆ ಒಂದು ಅರಿವು ಇಲ್ಲ, ಉಳಿಸ್ಕೋಬೇಕು ಸ್ಮಾರಕಗಳನ್ನ ಇದನ್ನು ಅಂತ.
ಹ್ಞೂ ಹ್ಞೂ
ಇಲ್ಲಿ ಬರೋದು, ಕುಡಿಯೋದು, ಇದು ಮಾಡೋದು ಇಪ್ಪತ್ನಾಲ್ಕು ಗಂಟೆ ಇವ್ರನ್ನ ಕಾಯೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ಜನಗಳಲ್ಲೂ ಒಂದು ಇದು ಬರಬೇಕು.
ಹ್ಞೂ
ಆಮೇಲೆ ಒಬ್ಬ ವಾಚ್ಮನ್ ಇಡೋದು ಭಾಳ ಸೂಕ್ತ ಅನಿಸುತ್ತೆ.
ಹ್ಞೂ
ಸರ್, ಗ್ರಾಮ ಪಂಚಾಯತಿ ಮೆಂಬರ್ ಬಸವರಾಜ್ ಅಂತೇಳಿ.
ಅಲ್ಲಿ ನೋಡಿ. ಹ್ಞೂ ಹೇಳಿ ಹೇಳಿ
ಹೇಳಿ ಸರ್. ಸರ್, ಇಲ್ಲಿಗೆ ಅಭಿವೃದ್ಧಿನ ಭಾಳ ಆಗ್ಬೇಕು ಸರ್.
ಹ್ಞೂ
ಇಲ್ಲಿ ಎಲ್ಲ ಭಾಳ ಚಟುವಟಿಕೆಗಳು ನಡೀತವೆ.
ಹ್ಞೂ
ಇಲ್ಲಿ ಸುಮ್ಮನೆ ಬರೋದು, ಅವ್ರು ಬರೋದು, ಇವ್ರು ಬರೋದು, ಗೇಟ್ ಬೀಗ ಹೊಡೆಯೋದು, ಸಿ ಸಿ ಕ್ಯಾಮ್ರಾ ಹಾಕೋಕ್ಕೆ ನಾವು ಭಾಳ ಭಾಳ ಪ್ರಯತ್ನ ಪಟ್ಟಿದ್ದೀವಿ, ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಯಾರೂ ಕೂಡ ಇದ್ರ ಕಡೆ ಗಮನ ಹರಿಸಲ್ಲ.
ಹ್ಞೂ
ಬರ್ತಾರೆ, ಎರಡು ಸಹ ಏನೋ ಆಶ್ವಾಸನೆ ಕೊಡ್ತಾರೆ.
ಹ್ಞೂ
ಇಲ್ಲಿ ಯಾರಾದರೂ ಬಂದಾಗ ಮಾತ್ರ ಆಶ್ವಾಸನೆ ಕೊಡ್ತಾರೆ.
ಹ್ಞೂ ಹ್ಞೂ
ಏನಾದರೂ ಫಂಕ್ಷನ್ ಇದ್ದಾಗ ಅಥವಾ ಏನಾದರೂ ಅವ್ರಿಗೇನಾದರೂ ಬೇಕಾದಾಗ ಮಾತ್ರ ಬರ್ತಾರೆ. ಬ್ಯಾಡದೇ ಇದ್ದ ಟೈಮಲ್ಲಿ ಬರಲ್ಲ, ಯಾರೂ ಬರಲ್ಲ ಸರ್.
ಸತ್ಯವಾದ ಮಾತು. ಹ್ಞೂ
ಅದ್ರ ಕಡೆ ಕಾಳಜಿನೇ ಇರಲ್ಲ.
ಹ್ಞೂ
ಅದನ್ನು ಬಿಟ್ಟರೆ ಮತ್ತೆ ಯಾರು ನಾವು ಹಿಂಗೆ ಸೇರ್ಕೊಂಡಾಗ ಅವತ್ತೇನಾದರೂ ಬಂದು ಏನು ನಿಂತ್ಕೊಂಡು ಮಾತಾಡೋಕ್ಕೆ ಮಾತ್ರ ಬರ್ತಾರೆ.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಮತ್ತೆ ಯಾರು ತಲೆ ಕೆಡಿಸ್ಕೊಂತ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಆಗ್ಬೇಕು ಸರ್. ಅದು ಸಿ ಸಿ ಕ್ಯಾಮ್ರಾ ಮತ್ತು ಇಲ್ಲಿ ಲೈಟ್ಗಳು ಒಂದು ಸ್ವಲ್ಪ ಆಗ್ತದೆ.
ಹ್ಞೂ ಹ್ಞೂ
ಏನು ಮಾಡಿದರೂ ಇಲ್ಲಿ ಇರಲ್ಲ ಸರ್. ಮೊನ್ನೆ ನೋಡಿ ಸರ್, ಆ ಗೇಟೇ ಹೊಡೆದಿದ್ದಾರೆ.
ಅಯ್ಯ ಹ್ಞೂ
ಏನು ಸರ್, ಹೆಂಗೆ ಕಾಯೋಕ್ಕಾಗತ್ತೆ ಸರ್? ಇದು ನಮ್ಮೂರ್ದು ಅನ್ನೋದೊಂದು ಅಭಿಮಾನ ಇರಬೇಕು.
ಹ್ಞೂ ಸಿ ಸಿ ಕ್ಯಾಮ್ರಾ ಹಾಕೋರು ಹೆಂಗೆ ಬರ್ತಾರೆ? ಹ್ಞೂ
ನಮ್ಮೂರ ಸ್ಥಳ, ನಮ್ಮೂರ್ದು ಒಂದು ಏನೋ ಪಾರ್ಕ್ ಟೈಪ್ ಐತೆ ಅಂತ ಥರ ತಿಳ್ಕೊಬೇಕು ಜನ.
ಹ್ಞೂ
ನಮ್ಮದು ಅವ್ರದ್ದು ಇವ್ರದ್ದು ಅಂತ ಬೇಡ, ನಮ್ಮ ಊರಿಂದು ಅನ್ನೋ ಥರ ಒಂದು ಕಾಳಜಿ ಇರಬೇಕು.
ಹ್ಞೂ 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 ಇಲ್ಲ.
ಅದನ್ನು ಕೂಡ ಉಳಿಸ್ತಾ ಇಲ್ಲ. ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ
ನಾವೇ ಎಚ್ಚರ ಎದ್ದಾಡಲಿಲ್ಲ ಅಂತಂದರೆ ಬೇರೆ ನಮ್ಮ ಮುಂದೆ ಬರ್ತಕ್ಕಂಥ ಮಕ್ಕಳುಗಳಿಗೆಲ್ಲ ಎಚ್ಚರ ಹೆಂಗಾಗುತ್ತೆ?
ಹ್ಞೂ ಏನು ಹೌದು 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 ಹೌದು.
ಆಗ್ಬೇಕಲ್ಲ ಸರ್.
ಹ್ಞೂ.
ಅದನ್ನು ನಾವು ತಿಳ್ಕೊಳ್ಳಿ ಜನ ಅಂತ ಹೇಳ್ತಾ ಇದ್ದೀನಿ ಸರ್. ಅದಕ್ಕೆ ಇಷ್ಟಪಡ್ತೀನಿ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಹೆಬ್ಬುಲಿ ಹಿರೇ ಮದಕರಿ ನಾಯಕರ ಸಮಾಧಿ ಸ್ಥಳ, ಅವರು ಹುತಾತ್ಮರಾದಂಥ ಸ್ಥಳ, ನಮ್ಮನ್ನೆಲ್ಲ ಕಾಪಾಡಿದಂಥ ಸ್ಥಳ. ಚಿತ್ರದುರ್ಗದ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಧ್ರುವತಾರೆಯಂತೆ ಮಿನುಗ್ತಾ ಇರತಕ್ಕಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರ ಅಂತ್ಯವನ್ನು ನೋಡಿದಂಥ ಮಾಯಕೊಂಡ. ನೀವೆಲ್ಲ ಬಂದು ಮಾಯಕೊಂಡಕ್ಕೆ ಬರಲೇಬೇಕು. ನೀವು ದುರ್ಗ ದಾಟಿದ ತಕ್ಷಣ ನಿಮಗೆ ಅನ್ಗೋಡ್ ಸಿಗುತ್ತಲ್ಲ, ಅನ್ಗೋಡ್ ಸಿಕ್ಕಾದ್ಮೇಲೆ ಸ್ವಲ್ಪ ಲೆಫ್ಟಲ್ಲಿ ನೋಡ್ತಾ ಇದ್ದರೆ ಬೋರ್ಡ್ ಕಾಣುತ್ತೆ. ಬೋರ್ಡ್ ಹಾಕ್ತಾರೆ ಊರಿನವ್ರಿಗೆ. ನೀವು ಮಾಯಕೊಂಡ ಊರೊಳಗೆ ಬಂದು ಹೆಬ್ಬುಲಿ ಹಿರೇಮದಕರಿ ನಾಯಕನ ಮಾತಾಡಿಸ್ಕೊಂಡು ನೀವು ಮುಂದಕ್ಕೆ ಹೋಗಿ. ಒಂದು ಹದಿನೈದು ನಿಮಿಷ ನಿಮ್ಗೆ ಖರ್ಚಾಗುತ್ತೆ ಅಷ್ಟೇ. ಇಲ್ಲೆಲ್ಲ ಬನ್ನಿ, ಇದೊಂದು ಪ್ರವಾಸಿ ತಾಣವಾಗಿ ಉಳ್ಕೋಬೇಕು. ನಮ್ಮ ಇತಿಹಾಸ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಗೊತ್ತಾಗಬೇಕು. ಇವರ ಕ್ಷಾತ್ರ ಇಪ್ಪತ್ತೆಂಟು ವಯಸ್ಸಿನಲ್ಲೇ ಅವರ ಅವರು ಮಾಡಿದಂಥ ಕೆಲಸಗಳನ್ನು ನಾವು ಮುಂದಿನ ಜನಾಂಗಕ್ಕೆ ತಲುಪಿಸ್ಬೇಕು. ತಲುಪಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಾರ ಎಂತಿದಂತೆ ಇಂಥದ್ದೇ ಐತಿಹಾಸಿಕವಾದಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you. ಹ್ಞೂ.